ನಗರದ ಶ್ರೀ ವೀರಭದ್ರ ಮುನೇಶ್ವರ ದೇವಾಲಯದಲ್ಲಿ ಫೆಬ್ರವರಿ 15ರಂದು ಮಹಾಶಿವರಾತ್ರಿಯ ವಿಶೇಷ ಪೂಜಾ ಕಾರ್ಯಕ್ರಮ ಹಾಗೂ ವಾರ್ಷಿಕೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯಲಿದೆ ಎಂದು ದೇವಾಲಯ ಸಮಿತಿ ಅಧ್ಯಕ್ಷರಾದ ಪಿಜಿ ಸುಕುಮಾರ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಶಿವರಾತ್ರಿಯಂದು ಬೆಳಿಗ್ಗೆ 7 ಗಂಟೆಗೆ ಮಹಾಗಣಪತಿ ಹೋಮ, 9 ಗಂಟೆಗೆ ಶ್ರೀ ವೀರಭದ್ರ ದೇವರ ಉತ್ಸವ ಮೂರ್ತಿಯ ನಗರ ಪ್ರದಕ್ಷಿಣೆಯ ಶೋಭಾಯಾತ್ರೆ ನಡೆಯಲಿದೆ. ಶೋಭಾಯಾತ್ರೆಯಲ್ಲಿ ಡೊಳ್ಳು ಕುಣಿತ ಭಜನೆ ತಂಡ ಸೇರಿದಂತೆ ವಿವಿಧ ಕಲಾ ತಂಡಗಳು ಭಾಗವಹಿಸಲಿವೆ ಎಂದರು. ಶೋಭಾಯಾತ್ರೆ ದೇವಾಲಯದಿಂದ ಪ್ರಾರಂಭಗೊಂಡು ಗಣಪತಿ ಬೀದಿಯನ್ನು ಹಾದು ಬನ್ನಿ ಮಂಟಪದಲ್ಲಿ ಪೂಜೆ ಸಲ್ಲಿಸಿ ಬಳಿಕ ಮಹದೇವಪೇಟೆಗಾಗಿ, ಚೌಕಿ ವೃತ್ತದಿಂದ ಹಳೆ ಬಸ್ ನಿಲ್ದಾಣಕ್ಕಾಗಿ, ಜೂನಿಯರ್ ಕಾಲೇಜು ರಸ್ತೆಗಾಗಿ ಮರಳಿ ದೇವಾಲಯಕ್ಕೆ ಬರಲಿದೆ ಎಂದರು. ಅಂದು ಮಧ್ಯಾಹ್ನ 1 ಗಂಟೆಗೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಏರ್ಪಾಡು ಮಾಡಲಾಗಿದೆ. ಸಂಜೆ 6 ಗಂಟೆಗೆ ಮಹಾಮೃತ್ಯುಂಜಯ ಹೋಮ ನಡೆಯಲಿದೆ. ಅಂದು ರಾತ್ರಿಯಿಂದ ಮರುದಿನ ಬೆಳಿಗ್ಗೆ 5 ಗಂಟೆವರೆಗೆ ವಿಶೇಷ ಪೂಜಾ ಕಾರ್ಯಗಳು ನಡೆಯಲಿದೆ ಎಂದು ತಿಳಿಸಿದರು.
ಒಂದು ಹೆಚ್ಚು ಕಮ್ಮಿ ಒಂದು 13 ವರ್ಷದ ಹಿಂದೆ ಒಂದು ದೇವಾಲಯ ನಿರ್ಮಿಸಿದರು. ಅದು ಶಿಥಿಲ ಅವಸ್ಥೆಯಲ್ಲಿ ಬಂದಿದೆ. ಹಾಗಾಗಿ ನಾವು ಈ ವರ್ಷ ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಕ್ರಿಯೆಗೆ ಇಳಿದಿದ್ದೀವಿ. ಹಾಗಾಗಿ ನಾವು ಈ ಸಲ ಸ್ವಲ್ಪ ಅಂದರೆ ಮಾಮೂಲಿ ನಡೆಯುವಂಥ ಶಿವರಾತ್ರಿ ಕಾರ್ಯಕ್ರಮ ಇದ್ದೇ ಇದೆ, ಅನ್ನ ಸಂತರ್ಪಣೆ, ಮೆರವಣಿಗೆ ಅದೆಲ್ಲ. ಹಾಗೂ ಎಲ್ಲರೂ ಒಂದು ಸಣ್ಣ ರೀತಿಯಲ್ಲಿ ಮಾಡುವಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಸ್ಥಗಿತ ಮಾಡಿದ್ದೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮ.
ವರ್ಷ ವರ್ಷ ಮಾಡ್ತಾ ಇದ್ದೀವಿ, ಅದನ್ನ ಸ್ಥಗಿತ ಮಾಡಿದ್ದೀವಿ. ಹಾಗಾಗಿ ಇನ್ನು ಬೇರೆ ವಿವರಗಳನ್ನ ಗೌರವಾಧ್ಯಕ್ಷರು. ದೇವಾಲಯದ ಒಂದು ಜೀರ್ಣೋದ್ಧಾರಕ್ಕೆ ಒಂದು 50 ಲಕ್ಷ ರೂಪಾಯಿ ಖರ್ಚಿನಲ್ಲಿ ಒಂದು ದೇವಾಲಯನ ನಿರ್ಮಿಸೋಕ್ಕೆ ಹೊರಟಿದ್ದೀವಿ.
ಜೀರ್ಣೋದ್ಧಾರ.
ಶಿವರಾತ್ರಿ ಕಳೆದ ಕೂಡಲೇ ಅದು ಶುರು ಮಾಡೋದು ಅಂತ.
ಐದು ಪೂಜೆ ಬರ್ತದೆ. 2:45 ಗಂಟೆ ಹೊತ್ತು ಟೈಮಿಂಗ್, 9ರಿಂದ 12:45, 11:45 ಗಂಟೆವರೆಗೆ. ಹಾಗೆ 2:45 ಗಂಟೆ ಹೊತ್ತು ಟೈಮಿಂಗ್ಗೆ ಬೆಳಿಗ್ಗೆ ಜಾವವರೆಗೂ ಪೂಜೆ ಇದೆ. ಬೆಳಿಗ್ಗೆ 7 ಗಂಟೆಗೆ ಮಹಾಪೂಜೆಯಾಗಿ ದೇವಸ್ಥಾನ ಅವತ್ತು ಕ್ಲೋಸ್ ಆಗುತ್ತೆ. ಹಾಗೆ ಶಿವರಾತ್ರಿ ದಿನ ಬೆಳಿಗ್ಗೆ 7 ಗಂಟೆಗೆ ಓಪನ್ ಮಾಡಿ 24 ಗಂಟೆ ಹೊತ್ತು ದೇವಸ್ಥಾನ ಓಪನ್ ಇರುತ್ತೆ.
ಮೃತ್ಯುಂಜಯ ಹೋಮಕ್ಕೆ.
ಗೋಷ್ಠಿಯಲ್ಲಿ ದೇವಸ್ಥಾನ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಂಬಿ ವಿಷ್ಣು, ನಿರ್ದೇಶಕರಾದ ಪಿಜಿ ಮಂಜುನಾಥ, ಪಿಜಿ ಕಮಲ್ ಹಾಗೂ ಸಂದೀಪ್ ಪಾಲ್ಗೊಂಡಿದ್ದರು.